ಖಂಡಿತವಾಗ್ಲೂ ಮಾಡಿರ್ತೀವಿ ಯಾಕಂದ್ರೆ ತರಲೆ ಟೀಮೇ ನಮ್ದು ಒಂದು ಅಮಾಯಕರಲ್ಲಿ ಉಟ್ಕೊಳ್ಳುವಂತ ಒಂದು ಸಣ್ಣ ಪುಟ್ಟ ತರಲೆಗಳು ಆ ತರದ್ದು ಸೊ ತರ್ಲೆ ತರ್ಲೆಗೆ ನನ್ಗೆ ಎಲ್ಲಿ ಇನ್ನೇನು ಸಿ ಕ್ಯಾರೆಕ್ಟರ್ ಕೊಡ್ತಾರೆ ಸರ್ ತರ್ಲೆ ಕ್ಯಾರೆಕ್ಟ್ರೆ ಸೊ ಇಡೀ ಸಿನಿಮಾದಲ್ಲಿ ತರ್ಲೆಗೇನು ಮೋಸ ಇಲ್ಲ ಎಲ್ಲಾನು ಇದೆ ಅವಾಗ ಅವಾಗ ಸರ್ಪ್ರೈ ಸರ್ಪ್ರೈಸ್ ಎಲಿಮಿನೆಂಟ್ಸ್ ಬರ್ತಾ ಇರುತ್ತೆ ಅವಾಗ ಭಯ ಬಯ ಅವಾಗ ಅವಾಗ ಕಾತುರತೆನ ಕೊಟ್ಕೊಳ್ಳುತ್ತೆ ಅವಾಗ ಆದಷ್ಟು ನಗ್ಸುತ್ತೆ ಇನ್ ಸ್ವಲ್ಪ ಚಂದ ಕಾಣಿಸ್ಬೇಕು ಅಂದ್ರೆ ಇವ್ರಿಬ್ರು ಅವಾಗ ಅವಾಗ ಕಾಣಿಸ್ತಿರ್ತಾರೆ ಸೊ ಎಲ್ಲನೂ ಆ ಒಂದು ಫ್ಯಾಮಿಲಿ ನೋಡೋ ಅಂತ ಚಿತ್ರ ಇಲ್ಲ ಸರ್ ಸಲ ಬಂದಿರೋದಕ್ಕೆ ಒಂದು ವಾರ ಪ್ರಾಕ್ಟೀಸ್ ಮಾಡಿದ್ದೀನಿ ಇನ್ನು ಅವಾಗ ಅವಾಗ ಬಂದಿದ್ರೆ ಸಾಧ್ಯನೇ ಇಲ್ಲ ಒಂದೇ ಸಲ ಸರ್ ಅದು ಕ್ಲೈಮ್ಯಾಕ್ಸಲ್ಲಿ ಅಲ್ಲಿ ಅದು ಇಲ್ಲ ನನಗೆ ಒಂಬತ್ತು ಗಂಟೆಗೆ ಬಂದಿದ್ದೀವಿ ಮಾತಾಡ್ತಾನೆ ಇದ್ದೀವಿ ಸೊ ಹಂಗಾಗಿ ಸ್ವಲ್ಪ ನಾವು ನಮಗೆಲ್ಲ ಹಳೆ ಪರಿಚಯ ಸ್ನೇಹದಲ್ಲೂ ಮತ್ತೆ ಕೆಲಸದಲ್ಲಿ ಯಾಕಂದರೆ ಎಲ್ಲರ ಜೊತೆ ಮೂರು ಮೂರು ನಾಲ್ಕು ನಾಲ್ಕು ಸಿನ್ಮಾ ಮಾಡಿದ್ವಿ ಇವರಿಬ್ಬರ ಜೊತೆ ಫಸ್ಟ್ ಸಿನಿಮಾ ಇಪ್ಪತ್ನಾಲ್ಕನೇ ತಾರೀಕು ಎಲ್ಲರೂ ಹೇಳಿದ್ದಾರೆ ಈಗ ನಮ್ಮ ಚಿತ್ರದ ಬಗ್ಗೆ ಆಲ್ರೆಡಿ ಇಪ್ಪತ್ನಾಲ್ಕನೇ ತಾರೀಕು ಬಿಡುಗಡೆ ಆಗ್ತಿದೆ ದಯಮಾಡಿ ಎಲ್ಲರೂ ದಯಮಾಡಿ ಎಲ್ಲರೂ ನಮ್ಮ ಚಿತ್ರಕ್ಕೆ ಸಹಕರಿಸಿ ಬೆಂಬಲಿಸಿ ಇಪ್ಪತ್ತ ನಾಲ್ಕನೇ ತಾರೀಕು ಬರ್ತಾ ಇದೆ ದಯವಿಟ್ಟು ಎಲ್ಲರೂ ಥಿಯೇಟ್ರಲ್ಲಿ ಬಂದು ನಮ್ಮ ಸಿನಿಮಾನ ನೋಡಿ ನಮ್ಮ ತಂಡಕ್ಕೆ ಹರಿಸಿ ಆಶೀರ್ವಾದ